ಆಗಿದೆ ಸರ್. ಪಂಚ ನಿರ್ಣಯಗಳನ್ನ ಸರ್ಕಾರ ಮಂಡಿಸಿದೆ ಸರ್, ಉತ್ತರ ಕರ್ನಾಟಕಕ್ಕಾಗಿ, ಕರ್ನಾಟಕಕ್ಕಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಪಂಚ ನಿರ್ಣಯಗಳನ್ನು ನಿನ್ನೆ ಕಾನೂನು ಸಚಿವರು ಮಂಡಿಸಿದ್ದಾರೆ.
ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದಿಂದ ಆಗ್ಬೇಕಾಗಿರ್ತಕ್ಕಂಥ.
ಬೇಡಿಕೆಗಳು
ಸಿ ಇವತ್ತು ಕೂಡ ಮುಖ್ಯಮಂತ್ರಿಗಳು ಅನೇಕ ವಿಚಾರಗಳನ್ನ ಮಾತಾಡ್ತಾರೆ. ನಿನ್ನೆ ಕೂಡ ಕ್ಯಾಬಿನೆಟ್ನಲ್ಲಿ ಉತ್ತರ ಕರ್ನಾಟಕ ಸಂಬಂಧಪಟ್ಟಂತ ಅನೇಕ ಯೋಜನೆಗಳೆಲ್ಲ ಕ್ಲಿಯರ್ ಮಾಡಿದ್ದೇವೆ. ಸೊ ಅಸೆಂಬ್ಲಿ ಇರೋದ್ರಿಂದ ನಾವು ಅದನ್ನು ಘೋಷಣೆ ಮಾಡೋಕ್ಕಾಗಲ್ಲ. ಬಿಟ್ಟು ಅಸೆಂಬ್ಲಿ ಎಲ್ಲ ವಿಚಾರಗಳನ್ನ ಮಾತಾಡ್ತಾರೆ. ರಾಜ್ಯಕ್ಕೆ ಈ ಅಸೆಂಬ್ಲಿ ನಡೆದಿದ್ದ ರೀತಿನೇ ಬಿಜೆಪಿಯವ್ರಿಗೆ ಯಾವ ಥರ ನಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ ಯಾವ ಕೂಡ ಏನೇನು ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅನೇಕ ಸಲಹೆಗಳು ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಂದಿಸ್ತಾ ಇದ್ದೀವಿ.
ಸರ್, ರಾತ್ರಿ ಡಿನ್ನರ್ ಮೀಟಿಂಗ್ ಆಗಿದೆ ಸರ್ ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ.
ಸರ್, ನಿನ್ನೆ ಸಿಎಂ ಅವರ ನೇತೃತ್ವದಲ್ಲಿ
ಮಾಡಲಿ, ಸಂತೋಷ. ಊಟ ಮಾಡೋದು ಬೇಡ ಅಂತ ಹೇಳಕ್ಕಾಗ್ತದ?
ಒಂದ್ ನಾಲ್ಕೈದು ಜನ ಅಷ್ಟೇ ಇದ್ದಿದ್ದು ಅಂತ ಸರ್, ಬೇರೆ ಸದಸ್ಯರು.
ನನ್ಗೆ ಯಾಕೆ ಅದೆಲ್ಲ?
ಹಾ ಸರ್.
ಈಗ ಬರ್ತಾರೆ, ಊಟ ಮಾಡ್ತಾರೆ, ಈಗ ಹೊರಗಡೆಯಿಂದ ಬಂದಿದ್ದೀವಿ, ಎಲ್ಲ ಸೇರುತ್ತೆ, ತಪ್ಪೇನಿದೆ?
ಹಾ ಸರ್, ವಿಜಯೇಂದ್ರ ವಿಜಯೇಂದ್ರ ಅವ್ರು ನಿಮ್ಮನ್ನೇ ಮೊದಲಿಸಿದ್ದಾರೆ ಸರ್.
ಸರ್, ದೆಹಲಿಗೆ ಏನಾದ್ರು ಹೋಗ್ತೀರಾ ಸರ್? ದೆಹಲಿಗೆ ಏನ ಸರ್ ದೆಹಲಿಗೆ ಏನಾದ್ರು ಹೋಗ್ತೀರಾ ಸರ್?
ನೀವೇ ನೀವೇ ಅತ್ಯಂತ
ಈಗ ವಿಜೇಂದ್ರ ಉತ್ತರ ಕೊಡೋಣ.
ಹಾ ಸರ್, ನಿಮ್ಮ ನೀವೇ ಭ್ರಷ್ಟಾಚಾರಕ್ಕೆ ಸಿದ್ಧ ಭ್ರಷ್ಟಾಚಾರದ ಪಿತಾಮಹ ಅಂತಿದ್ದಾರೆ ಸರ್ ತಮಗೆ.
ನನ್ನ ಬಗ್ಗೆ ಮಾತಾಡೋದಕ್ಕೆ ಏನು ಯೋಗ್ಯತೆ ಇದೆ ಅವರಿಗೆ
ಈಗ ನನ್ನ ಬಗ್ಗೆ ನಾನು ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿ ಇಲ್ಲಿಂದ ಎ ಟಿ ಎಂ ಅಂತ ಹೇಳಿದ್ದಾರೆ, ಅದು ಪ್ರೂವ್ ಮಾಡಬೇಕು.
ಹಾ ಸರ್. ಹಾ ಸರ್.
ಅದಕ್ಕೆ ನಾನು ಏನ್ ಹೇಳ್ಬೇಕು ಹೇಳಿದ್ದೀನಿ.
ಹಾ ಸರ್.
ಅವ್ರು ಯಾವ ಲೆಕ್ಕಾಚಾರದಲ್ಲಿ ಇದು ಎ ಟಿ ಎಂ ಇಲ್ಲಿಂದ ಎಲ್ಲ ದುಡ್ಡೆಲ್ಲ ದಿವಾಳಿ ಮಾಡಿ ಅಲ್ಲಿ ಕಳಿಸ್ತಾ ಇದೀವಿ ಅಂತ ಹಿಂಗೆ ಹೇಳ್ತಾರೆ.
ಹಾ ಸರ್. ಹಾ ಸರ್.
ಅದು ಫಸ್ಟು ಈಗ ಟೈಮು ಬರ್ತದೆ, ಕಾಲ ಅದಕ್ಕೆ ಉತ್ತರ ಕೊಡ್ತದೆ.
ಹಾ ಸರ್. ಹಾ ಸರ್.
ಸರ್?
ಸರ್, ದೆಹಲಿಗೆ ತನಿಖೆಗೆ ಯಾವತ್ತು ಹೋಗ್ತೀರಿ?